Sunil Bose ಅವ್ರು ಯಾಕೆ ಗೆಲ್ಬಾರ್ದು ಅಂದ್ರೆ, ಅವರೊಬ್ರು ನರಸೀಪುರದಲ್ಲಿ ಕೇಳ್ಕೊಬನ್ನಿ ಸ್ಥಳೀಯರಿಗೆ, ಅವರೊಬ್ಬ ಮರಳು ಮಾಫಿಯಾದಲ್ಲೇ ಕಿಂಗ್ ಪಿನ್ ಅವರು.
ಮೋದಿ ಹೆಸರನ್ನ ಗೆದ್ದಂತ ಹೋದ ಪ್ರತಿನಿಧಿ ಕೆಲಸ ಮಾಡ್ಬೇಕಲ್ಲ.
ನಂಬಿಕೆ ಇದೆ, ಯಾಕಂದ್ರೆ ನಮ್ಮ ನಗರದಲ್ಲೆಲ್ಲ ಪೂರ್ತಿ ನಮ್ಗೆ ಕಾಂಗ್ರೆಸ್.
Sunil Bose ಯಾರು ಅನ್ನೋದು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಅವರ ಅಪ್ಪನ ಹೆಸರೇ ಇವ್ರಿಗೆ ಐಡೆಂಟಿಫೈ.
ಸರ್, Chamarajanagar ಜಿಲ್ಲೆ ಈ ಸಲ ಎಲೆಕ್ಷನ್ ಇನ್ನೇನ್ ಸ್ವಲ್ಪ ದಿನ ಇದೆ. ಈಗ ಸದ್ಯದ ವಾತಾವರಣ ನೋಡಿದ್ರೆ ಯಾರು ಗೆಲ್ತಾರೆ ಅನ್ಸುತ್ತೆ?
ಮೇಡಮ್, Chamarajanagar ದಲ್ಲಿ ಕಳೆದ ಬಾರಿನೂ ಸಹ BJP ನೇ ಗೆದ್ದಿದ್ದು. ಈ ಬಾರಿನೂ ಸಹ Balaraj ಅವರು ವಿನ್ ಆಗೋದ್ರಲ್ಲಿ ಯಾವುದೇ ತರ 100ಕ್ಕೆ 100% ವಿನ್ ಆಗೇ ಆಗ್ತಾರೆ. ಹೇಳ್ತೀನಿ ಕೇಳಿ, ಯಾಕೆ BJP ಗೆ ಹಾಕ್ಬೇಕು, ಯಾಕೆ ಕಾಂಗ್ರೆಸ್ಗೆ ಹಾಕ್ಬಾರ್ದು ಅಂತ. Sunil Bose ಅವ್ರು ಯಾಕೆ ಗೆಲ್ಬಾರ್ದು ಅಂದ್ರೆ, ಅವರೊಬ್ರು ನರಸೀಪುರದಲ್ಲಿ ಕೇಳ್ಕೊಬನ್ನಿ ಸ್ಥಳೀಯರಿಗೆ, ಅವರೊಬ್ಬ ಮರಳು ಮಾಫಿಯಾದಲ್ಲೇ ಕಿಂಗ್ ಪಿನ್ ಅವರು. ಅವ್ರನ್ನ ಯಾರು ವಿಶ್ವಾಸ ತಗೊಂಡಿಲ್ಲ. ಆಮೇಲೆ ನೋಡಿ, ಇತ್ತೀಚೆಗೆ ಅವರ ಅಪ್ಡೇಟ್ ಅಲ್ಲಿ ಇದು ನಾಮಿನೇಷನ್ ಫೈಲ್ ಮಾಡೋ ಟೈಮಲ್ಲೂ ಅವರ ಮಡದಿ ಹೆಸರನ್ನ ಸಹ ಮರೆ ಮಾಚಿದ್ದಾರೆ. ಇಂಥವ್ರನ್ನ ನಾವು ತಗೊಂಡು ಬಂದು ಅವ್ರು ಏನು ಅನ್ಕೊಂಡ್ಬಿಟ್ರು, ದುಡ್ಡು ಕೊಟ್ಬಿಟ್ರೆ ನಾವು ಗೆದ್ಬಿಡ್ತೀವಿ ಕಾಂಗ್ರೆಸ್ಸಿಂದ ಅನ್ಕೊಂಡಿರ್ಬೋದು. ಎಲ್ಲ ಆಯಾ ಕ್ಷೇತ್ರದ ಅವ್ರುಗಳಿಗೆ ಎಲ್ಲರಿಗೂ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಅಭ್ಯರ್ಥಿ ಆಗಿದ್ದಾರೆ. ಕಾಂಗ್ರೆಸ್ನವ್ರದ್ದು ಆಗಿಂದನೂ ಸಹ ಇದೇ ಆಗಿದೆ. ಆದರೆ ಇನ್ನೊಂದು ಹೇಳ್ತೀನಿ ಕೇಳಿ, ನಮ್ಮ ನರೇಂದ್ರ ಮೋದಿಜಿ ಅವರು ರಾಮರಾಜ್ಯ ಮಾಡಬೇಕು ಅನ್ನೋ ಕನಸು ಕಟ್ಕೊಂಡಿದೆ. ಆದರೆ ಗೂಂಡರಾಜ್ಯ ಆಗಬಾರ್ದು ಅನ್ನೋದು ನಮ್ಮ ಒಂದು ಬಯಕೆ. 100ಕ್ಕೆ 100 ನಾವು Balaraj ಅವರು ವಿನ್ ಮಾಡ್ತೀವಿ, ವಿನ್ ಆಗ್ತಾರೆ, ಅದ್ರ ಯಾವ್ದು ಸಂಶಯ ಇಲ್ಲ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟ.
ಇಲ್ಲಿ Chamarajanagar ದಿಂದ ಮೊದಲಿಂದ ಕೂಡ ಇಲ್ಲಿ ಕಾಂಗ್ರೆಸ್ ಭದ್ರಕೋಟೆ. ಅದಕ್ಕಿಂತ ಹಿಂದೆ ಇಲ್ಲಿ ದಳ ಇತ್ತು. ತದನಂತರದಲ್ಲಿ ಈಗ ಕಾಂಗ್ರೆಸ್ ಇಲ್ಲಿ ಭದ್ರಕೋಟೆ ಮಾಡ್ಕೊಂಡ್ ಬಂದಿದೆ. Srinivas prasad ಅವರು ಹೋದ್ ಸರಿ ಹಿರಿಯರು ಅಂತೇಳಿ ಇಲ್ಲಿ ನಿಂತು ಅವ್ರಿಗೆ ಓಟ್ ಹಾಕರ ಬಿಟ್ಕೊಂಡ್ರೆ ಇಲ್ಲಿ ಏನು BJP ಅಂತ ಹವಾ ಇಲ್ಲ ಇಲ್ಲಿ. ಯಾಕೆ ಅಂತಂದ್ರೆ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳು ಇವತ್ತು ಸಾರ್ವಜನಿಕವಾಗಿ ಇದು ತುಂಬಾ ಉಪಯೋಗವಾಗಿದೆ. ಮತ್ತೆ 2000 ಅಕ್ಕಿ ದುಡ್ಡು ಕೊಟ್ಟಿರ್ತಕ್ಕಂಥದ್ದು, ಬಸ್ ಫ್ರೀ ಆಗಿ ಓಡಾಡ್ತಕ್ಕಂಥ ಜನ, ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಜನ ಏನ್ ಮಾಡ್ತಾರೆ ಅಂದ್ರೆ ಓಟ್ ಕೊಡ್ತಾರೆ. ಯಾಕಂದ್ರೆ ಎಲ್ಲೋ ಈ ಯೋಜನೆಗಳನ್ನ ನಿಲ್ಸ್ಬಿಡ್ಬೋದು, ಇದು ಚೆನ್ನಾಗಿದೆ, ಯಾಕಂದ್ರೆ ಎಲ್ಲೋ ಬಡವರಿಗೆ ಇದು ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ಇಲ್ಲಿ ವಾತಾವರಣ ಚೆನ್ನಾಗಿದೆ, ಕಾಂಗ್ರೆಸ್ಗೆ ಚೆನ್ನಾಗಿದೆ. ಮತ್ತೆ ಈ ಭಾಗದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ 7 ಜನ ಶಾಸಕರು ಗೆದ್ದಿದ್ದಾರೆ. ಹೋದ್ ಸರಿ ಇದೇ ಭರವಸೆ ಇಟ್ಕೊಂಡು ಜನ BJP ನ 26 ಕ್ಷೇತ್ರದಲ್ಲಿ ಗೆಲ್ಸ್ಕೊಟ್ರು ಕರ್ನಾಟಕದಿಂದ. ಇವರು ಕುಡಿಯೋ ನೀರು ಕಾವೇರಿ ವಿಷಯವಾಗಿ ಒಬ್ರು ಮಾತಾಡ್ಲಿಲ್ಲ, ಹೊಗೆನಕಲ್ ಬಗ್ಗೆ ಮಾತಾಡ್ಲಿಲ್ಲ, ಮೇಕೆದಾಟು ಬಗ್ಗೆ ಮಾತಾಡ್ಲಿಲ್ಲ. ಪಾರ್ಲಿಮೆಂಟ್ಲಿ ಒಬ್ರು ಸಂಸದರು ಕರ್ನಾಟಕನ ಮಾತಾಡಲ್ಲ. ಅದೇ ಕೇರಳ, ತಮಿಳುನಾಡು ಎದ್ ಕುಣಿಗಿ ನಮ್ಮ ರಾಜ್ಯಕ್ಕಿಂತ ಎದ್ ಬೇಕು ಅಂತ ಹೋರಾಟ ಮಾಡ್ತದೆ, ಪಕ್ಷಾತೀತವಾಗಿ ಮಾಡ್ತಾರೆ. ಆದ್ರೆ BJP ಯಿಂದ ಗೆದ್ದಂತ 26 ಜನ ಸಂಸದರು ಯಾರು ಕೂಡ ಇದ್ರ ಬಗ್ಗೆ ಮಾತಾಡ್ಲಿಲ್ಲ. ಹೆಂಗ ಆಗ್ತಾರೆ ಮೇಡಮ್? ಎಲ್ಲ ಮೋದಿ ಅಲ್ಲೇ ಅದಂತ. ಹೌದು, ಮೋದಿ ಬಗ್ಗೆ ನಮಗೂ ಅಭಿಮಾನ ಇದೆ, ಆದ್ರೆ ಮೋದಿ ಹೆಸರನ್ನ ಗೆದ್ದಂತ ಹೋದ ಪ್ರತಿನಿಧಿ ಕೆಲಸ ಮಾಡ್ಬೇಕಲ್ಲ. ಜನ ನಾವು ಏನ್ ಭರವಸೆ ಇಟ್ಟಿರ್ತೀವಿ ಅಂದ್ರೆ ನಮ್ಮ ಲೋಕಲ್ ಆಗಿ ಜನಪ್ರತಿನಿಧಿ ಸಿಗ್ತಾರೆ ಅಂತ ಹೇಳ್ತೀವಿ. ಆದ್ರೆ ಜನಪ್ರತಿನಿಧಿನೇ ನಮ್ ಕೈಗೆ ಸಿಗಲ್ಲ, ನಮ್ ಕೆಲ್ಸನೂ ಕೂಡ ಪಾರ್ಲಿಮೆಂಟ್ ಮಾಡಕ್ಕಲ್ಲ. ಈಗ ಪಾರ್ಲಿಮೆಂಟ್ ನಾನು ಹೋಗಕ್ಕಾಗುತ್ತಾ? ನಮ್ಮ ಓಟ್ ಮುಖಾಂತರ ನಾವು ಪಾರ್ಲಿಮೆಂಟ್ ಕಳ್ಸ್ಕೊಡ್ತೀವಿ ಸಂಸದರನ್ನ. ಅಲ್ಲಿ ನೀವು ಮಾತಾಡಿಲ್ವಲ್ಲ, 5 ವರ್ಷ Srinivas prasad ಅವರು ಇಲ್ಲಿದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಅಧಿಕಾರಿಗಳು ಸಭೆನೇ ಮಾಡಲಿಲ್ಲ. ಮತ್ತೆ 5 ವರ್ಷ ಯಾವ ಯೋಜನೆಗಳನ್ನು Chamarajanagar ಲೋಕಸಭಾ ಕ್ಷೇತ್ರಕ್ಕೆ ತರಲಿಲ್ಲ. ಅದರಿಂದ ಈ ಸಾರಿ BJP ಯಾವುದೇ ಕಾರಣಕ್ಕೂ ಇಲ್ಲಿ ಗೆಲ್ಲಲ್ಲ. ಕಾಂಗ್ರೆಸ್ Sunil Bose ಅವರು ಲಕ್ಷ ಲೀಡಿಂದ ಇಲ್ಲಿ ಗೆಲ್ತಾರೆ. ಸಿದ್ದರಾಮಯ್ಯನವರು ಇಲ್ಲಿ ಮುಖ್ಯಮಂತ್ರಿಯಾಗಿ ಇನ್ನೂ ಬಲ ಪಡು ಇವತ್ತು ಇನ್ನೂ ಯೋಜನೆಗಳು ಏನಿದೆ ಇನ್ನೂ ಅವರು ತರಬೇಕು ಅನ್ನೋದ್ರಲ್ಲಿ ಸಿದ್ದರಾಮಯ್ಯನ ಕೈಯನ್ನ ಬಲಪಡಿಸ್ತಾರೆ ಇಲ್ಲಿ ಜನ.
ಮೇಡಮ್, Balaraj ಬಂದು ಸರಳ ಸಜ್ಜನಿಕೆಯ ವ್ಯಕ್ತಿ. ರಾಜಕಾರಣದಲ್ಲಿ ಬಾಲರಾಜುಗೆ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲ. ಈ ಕಾಂಗ್ರೆಸ್ ಅಭ್ಯರ್ಥಿಗೆ ಬಹುತೇಕ ಈ ಅವರ ಅಭ್ಯರ್ಥಿ ಏನಿದ್ದಾರೆ ಅವ್ರ ಬಗ್ಗೆ ಅವ್ರದೇ ಆದ ಒಂದು ಪಕ್ಷದಲ್ಲಿ ಅವ್ರ ಬಗ್ಗೆ ಕಮಿಟ್ಮೆಂಟ್ಗಳು ಬೇರೆ ಬೇರೆ ರೀತಿ ಮಾತಾಡ್ತಾರೆ. ಆದ್ರೆ ನಮ್ಮ ಅಭ್ಯರ್ಥಿ Balaraj ಪರ ಎಲ್ಲಾ ಜನಾಂಗದವ್ರ ಜೊತೆನೂ ವಿಶ್ವಾಸವಾಗಿದ್ದಾರೆ. ಆಮೇಲೆ ಸರಳ ಸಜ್ಜನಿಕೆಗೆ ಮತ್ತೊಂದು ಹೆಸರೇ Balaraj. ಜೊತೆಲಿ ಈ ನಮಗೆ ನರೇಂದ್ರ ಮೋದಿಯವರ ಒಂದು ಸಾಧನೆಗಳು ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಗುತ್ತೆ. 100ಕ್ಕೆ 100ರಷ್ಟು Balaraj ಅವರು ಹೋದ ಸರಿ ಏನು Srinivas prasad ಅವರು ಕೇವಲ ಬೆರಳೆಣಿಕೆಯಷ್ಟು ಅಂತರದಲ್ಲಿ ಗೆದ್ದಿದ್ರು, ಈ ಸರಿ ಪ್ರಚಂಡ ಬಹುಮತದಿಂದ Balaraj ಅವರು ಗೆಲ್ತಾರೆ.
ಈಗ HC Mahadevappa ಅವ್ರ ಮಗ, ಮಿನಿಸ್ಟರ್ ಮಗ ಅನ್ನೋ ಒಂದು ಪ್ರಾಬಲ್ಯ ಕೂಡ ಇರುತ್ತೆ ಈ ಕ್ಷೇತ್ರದ ಮೇಲೆ. ಅದು ವರ್ಕೌಟ್ ಆಗಿ ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ತಾರೆ ಅನ್ನುವಂತ ಮಾತು.
ಮೇಡಮ್, ಮೊದಲನೇದಾಗಿ Sunil Bose ಯಾರು ಅನ್ನೋದು ಬಹುತೇಕ ಯಾರಿಗೂ ಗೊತ್ತಿಲ್ಲ. ಅವ್ರ ಅಪ್ಪನ ಹೆಸರೇ ಇವ್ರಿಗೆ ಐಡೆಂಟಿಫೈ.
ನಮ್ಗೇನ್ 100ಕ್ಕೆ 100 ಕಾಂಗ್ರೆಸ್ ಬರುತ್ತೆ ಅನ್ಕೊಂಡಿದೀವಿ ಮೇಡಮ್. ನಮ್ ಕಡೆ ಎಲ್ಲ ಚೆನ್ನಾಗಿರುತ್ತೆ.
ಕಾಂಗ್ರೆಸ್ ಬರುತ್ತೆ ಅಂತನಾ? ಓಕೆ. ಈಗ ತುಂಬಾ ಜನ ಜೊತೆ ನಾವು ಮಾತಾಡಿದ್ವಿ, ಇನ್ ಕೆಲವರು BJP ಬರಬೇಕು, ಮತ್ತೆ ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ತಿದ್ದಾರೆ.
ಆದ್ರೆ ಯಾರಿಗೂ ಏನು ಸೌಲಭ್ಯ ಕೊಟ್ಟಿಲ್ವಲ್ಲ ಮೇಡಮ್. ಅದರಿಂದ BJP ಹೋದ್ ಸಲ ಆದಂಗೆ ಈ ಸಲ ಆಗುತ್ತೆ, ನಮ್ಗೆ ನಂಬಿಕೆ ಇದೆ.
ಈಗ
ಯಾಕಂದ್ರೆ ನಮ್ಮ ನಗರದಲ್ಲೆಲ್ಲ ಪೂರ್ತಿ ನಮ್ಗೆ ಕಾಂಗ್ರೆಸ್.
ಈಗ Srinivas prasad ಅವರು ಸಂಸದರಾಗಿದ್ದು BJP ಇಂದ. ನೆಕ್ಸ್ಟ್ ಇಲ್ಲಿ BJP ಬರೋ ಚಾನ್ಸಸ್ ಕೂಡ ಇದೆ.
BJP ಅವರು ಬಂದ್ರಲ್ಲ ಮೇಡಮ್, Srinivas prasad ಸರ್ ಬಂದ್ರಲ್ಲ, ಇವತ್ತವರೆಗೂ Chamarajanagar ಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಮೇಡಮ್? ಇಲ್ಲ ಏನು ಯಾರಿಗಾರು ಒಂದ್ ಕಷ್ಟ, ಅವ್ರು ಮುಖನೇ ನೋಡಿಲ್ವಲ್ಲ ಮೇಡಮ್ ಇವತ್ತವರೆಗೂ ನಾವು Chamarajanagar ದಲ್ಲಿ. ಹೇಳಿ ಮೇಡಮ್.
ಏನು ಹಂಗಾದ್ರೆ ಸಮಸ್ಯೆಗಳ ಪರಿಹಾರ ಆಗೇ ಇಲ್ಲ ಇಲ್ಲಿ?
ಏನು ಆಗಿಲ್ಲ ಮೇಡಮ್ ಇವತ್ತವರೆಗೂ, ಯಾವುದು ಯಾವ ಕೆಲಸನೂ ಆಗಿಲ್ಲ. ಅವರು ನಗರದಲ್ಲಿ ಯಾವತ್ತು ಒಂದಿನೂ ಬಂದು ವಿಸಿಟ್ ಹಾಕಿ ಒಂದು ಮೀಟಿಂಗ್ ತಗೊಂಡು ಏನು ಅವ್ರ ಮುಖನೇ ನೋಡಿಲ್ವಲ್ಲ ಮೇಡಮ್ ನಾವು ಇವತ್ತವರೆಗೂ.
ಅಂದ್ರೆ ಈ ಬದಲಾವಣೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ಗೆ ಅಂತ ಹೇಳ್ತೀರಾ?
ಈಗ ಬದಲಾವಣೆ ಹೌದು ಮೇಡಮ್, 100ಕ್ಕೆ 100.
ಕಾಂಗ್ರೆಸ್ಗೂ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ.
ಹೌದು ಮೇಡಮ್, 100ಕ್ಕೆ 100. ಧ್ರುವನಾರಾಯಣ್ ಸರ್ ಇದ್ದಿದ್ರೆ 100ಕ್ಕೆ 100 ಅವ್ರನ್ನೇ ಗೆಲ್ಲಿಸ್ತಾ ಇದ್ವಿ ಈ ಸಲ. ಪಾಪ ಅವರು ಇಲ್ಲ ಇವಾಗ, ನೆನಪು ಮಾತ್ರ ಇದೆ.